ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಕಾರ್ನಿಕ್ ಗೌಡ. ನಾನು ಇಂದು ಗಣರಾಜ್ಯೋತ್ಸವದ ಬಗ್ಗೆ ಹೇಳಲು ಬಂದಿದ್ದೇನೆ. ಇಂದು ಇಡೀ ದೇಶಾದ್ಯಂತ ಪ್ರತಿ ಜಿಲ್ಲೆ, ಪ್ರತಿ ಹಳ್ಳಿ, ಪ್ರತಿ ತಾಲೂಕಿನಲ್ಲಿ ಅತ್ಯಂತ ಸಂಭ್ರಮ ಸಡಗರದಿಂದ ಗಣರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ದುರಂತ ಅಂದ್ರೆ ನಮ್ಮಲ್ಲಿ 80% ಜನಕ್ಕೆ ಈ ಗಣರಾಜ್ಯೋತ್ಸವನ ಯಾಕೆ ಆಚರಿಸ್ತೀವಿ ಅಂತ ಸರಿಯಾಗಿ ಗೊತ್ತೇ ಇಲ್ಲ. ಅವ್ರು ಬಂದು ಹೇಳೋದೇನಪ್ಪ ಅಂದ್ರೆ 1950ರಲ್ಲಿ ನಮ್ಮ ಸಂವಿಧಾನ ಜಾರಿಗೆ ಬಂತು, ಅದ್ರ ಸವಿನೆನಪಿಗಾಗಿ ನಾವು ಗಣರಾಜ್ಯೋತ್ಸವನ ಆಚರಿಸ್ತೀವಿ ಅಂತ. ಸ್ನೇಹಿತರೆ, ಈ ಗಣರಾಜ್ಯೋತ್ಸವನ ಆಚರಿಸೋದು ಕೇವಲ ಅದ್ರ ಸವಿನೆನಪಿಗಾಗಿ ಅಷ್ಟೇ ಅಲ್ಲ, ಬದಲಾಗಿ ನಮ್ಮ ದೇಶದ ಅಖಂಡತೆಯನ್ನು ನಾವೆಲ್ಲರೂ ಉಳಿಸಿಕೊಂಡು ಹಾಗೂ ಬೆಳೆಸಿಕೊಂಡು ಹೋಗುತ್ತೇವೆ ಎಂದು ತಿಳಿಸೋಕ್ಕಾಗಿ. ಪ್ರಪಂಚದಲ್ಲಿ ನಮ್ಮದು ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ದೇಶ. ಈ ದೇಶ ಹೇಗ್ ಬೆಳೀತು, ಇದ್ರ ಇತಿಹಾಸ ಏನು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ನಮ್ಮ ದೇಶದ ಉಕ್ಕಿನ ಮನುಷ್ಯ ಡಾಕ್ಟರ್ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಪರಿಶ್ರಮದಿಂದಾಗಿ ಈ ವಿಶಾಲ ಭಾರತ ದೇಶ ನಮ್ಮದಾಗಿದೆ. ನಮ್ಮ ದೇಶದ ಪ್ರಾಂತ್ಯಗಳ, ಸಾವಿರಾರು ಭಾಷೆಗಳ, ಹಲವಾರು ಧರ್ಮಗಳ ಭಿನ್ನತೆ ಇಲ್ಲದೆ ನಾವೆಲ್ಲರೂ ಒಂದೇ ಎಂದು ಏಕತೆಯೊಂದಿಗೆ ಜಗತ್ತಿಗೆ ಮಾದರಿಯಾಗುತ್ತೇವೆ ಎಂದು ಶಪಥಗೈತ ಶುಭ ದಿನ ಈ ಜನವರಿ 26. ಸ್ನೇಹಿತರೆ, ಒಬ್ಬ ಹಿಂದುವಿಗೆ ಭಗವದ್ಗೀತೆ ಶ್ರೇಷ್ಠ, ಒಬ್ಬ ಮುಸಲ್ಮಾನನಿಗೆ ಕುರಾನ್ ಶ್ರೇಷ್ಠ, ಒಬ್ಬ ಕ್ರಿಶ್ಚಿಯನ್ನಿಗೆ ಬೈಬಲ್ ಶ್ರೇಷ್ಠ. ಆದರೆ ಒಬ್ಬ ಭಾರತೀಯನಾದವನಿಗೆ ಅವನ ಧರ್ಮ ಏನೇ ಇರಲಿ, ಅವನಿಗೆ ಸಂವಿಧಾನವೇ ಅತಿ ಶ್ರೇಷ್ಠ ಗ್ರಂಥ. ಸಂವಿಧಾನದ ಮಾತೇ ಅಂತಿಮ ಅನ್ನೋದನ್ನ ಮನದಟ್ಟು ಮಾಡುವುದೇ ಈ ಗಣರಾಜ್ಯೋತ್ಸವದ ಮುಖ್ಯ ಉದ್ದೇಶ. ಸಂವಿಧಾನದ ಜ್ಞಾನಸಾಗರ ಡಾಕ್ಟರ್ BR Ambedkar ರವರ ನೇತೃತ್ವದಲ್ಲಿ 250ಕ್ಕಿಂತ ಹೆಚ್ಚು ಮೇಧಾವಿಗಳು ಸೇರಿ ಉದಯವಾದ ಮಹಾ ಕಾನೂನು ಗ್ರಂಥ. ಈ ಸಂವಿಧಾನ ಜಾರಿಗೆ ಬಂದು 75 ವರ್ಷದಲ್ಲಿ ನಾವು ಬಹಳಷ್ಟು ಸಾಧಿಸಿದ್ದೇವೆ. ಆದ್ರೆ ಈ ಸರ್ಕಾರಿ ಕಚೇರಿಗಳಲ್ಲಂತೂ ನೋಡ್ತಾಗಿಸದೆ ಯಾವ ಫೈಲು ಮುಂದಕ್ಕೆ ಬರಲ್ಲ. ಅರ್ಹತೆ ಇದ್ದವನೇ ನಾಯಕನಾಗೋಕ್ಕಾಗೋದಿಲ್ಲ. ಯಾರ ಹತ್ರ ಜಾತಿ ಬಲ, ಹಣ ಬಲ ಇರುತ್ತೋ ಅವನೇ ನಾಯಕನಾಗೋಕೆ ಸಾಧ್ಯ. ಸಂವಿಧಾನ ಮೂಲಭೂತ ಹಕ್ಕಾಗಿರೋ ಈ ನಮ್ಮ ಭಾರತ ದೇಶದಲ್ಲಿ ಬಡವರ ಮಕ್ಕಳು ಸೋರುತ್ತಿರೋ ಶಾಲೆಯಲ್ಲಿ ಓದುತ್ತಿದ್ದರೆ, ಶ್ರೀಮಂತರ ಮಕ್ಕಳು ಡಿಜಿಟಲ್ ಟಚ್ AC ರೂಮ್ನಲ್ಲಿ ಓದುತ್ತಿದ್ದಾರೆ. ಬದಲಾವಣೆ ತರಬೇಕಾದ ಶಿಕ್ಷಣದ ರೂಪವೇ ಇಲ್ಲಿ ಬದಲಾಗಿ ಬಿಟ್ಟಿದೆ. ಯಾಕೆಂದರೆ ಓದದವನಿಗಿಂತ ಓದುವವನೇ ಹೆಚ್ಚು ಅಪಾಯಕಾರಿಯಾಗಿದ್ದಾನೆ. ಈ ಕೆಳಜಾತಿಯವ್ರ ಮನೆಗೆ ಬಾಡಿಗೆ ಕೊಡೋದಿರ್ಲಿ, ಸ್ಮಶಾನದಲ್ಲಿ ಜಾಗ ಸಿಗದೆ ಇರೋ ಉದಾಹರಣೆಗಳು ಇವೆ. ಬಡವರನ್ನ ಮೇಲೆತ್ತೋ ಕೆಲಸ ಮಾಡಿ. ಒಬ್ಬ ಬಡವ ಕಷ್ಟದಲ್ಲಿ ಕೇಸ್ ಹಾಕಿದ್ರೆ ಆ ಕೇಸ್ ಮುಗಿಯೋತ್ತಿಗೆ ಅವನ ಜೀವನನೇ ಎಂಡಾಗೋಗ್ಬಿಟ್ಟಿರುತ್ತೆ. ನಮ್ ದೇಶದ ದೇಶಭಕ್ತನಾಗಿ ಹೇಳ್ತಾ ಇದ್ದೀನಿ, ಇನ್ನೇನ್ ಕೆಲವು ದಿನಗಳಲ್ಲಿ ನಮ್ ದೇಶದ ವಿಚಾರಣೆಗಳು ಬದಲಾಗ್ಬೇಕು ಅಂತ. ನಮ್ ದೇಶನ ಕೊಳ್ಳೆ ಹೊಡಿತಿರೋ, ಕಿತ್ ತಿಂತಿರೋ ನೀಚ ರಾಜಕಾರಣಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಒಂದು ಭಯಾನಕ ಕಾನೂನನ್ನು ಜಾರಿಗೆ ತನ್ನಿ. ಆ ಭಯಾನಕ ಕಾನೂನು ಹೇಗಿರ್ಬೇಕಪ್ಪ ಅಂದ್ರೆ ಅವ್ರ ಕನ್ಸಲ್ಲೂ ಲಂಚ ಮುಟ್ಟಕ್ ಹೆದರ್ಕೋತಾ ಇರ್ಬೇಕು, ಹಾಂಗಿರ್ಬೇಕು ಆ ಕಾನೂನು. ಅಂಬೇಡ್ಕರ್ ಕೂಡ ಹೇಳಿದ್ದಾರೆ, ಕಾಲ ಮತ್ತು ಸಮಯಕ್ಕೆ ತಕ್ಕಂತೆ ಈ ಸಂವಿಧಾನನ ತಿದ್ದುಪಡಿ ಮಾಡ್ಬೋದು ಅಂತ.
ಈ ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಯವರಿಗೆ ಕೇವಲ 24 ಗಂಟೆ ನಮ್ಮ ದೇಶದ 95% ಅಪರಾಧಿಗಳನ್ನು ಕಂಡುಹಿಡಿತಾರೆ. ಅವ್ರಿಗೆ ಗೊತ್ತಿರೋದು ನಮ್ಮ ದೇಶದ ಯಾವ್ಯಾವ ಗಲ್ಲಿಲಿ ಯಾರ್ಯಾರು ಏನೇನು ಅಪರಾಧ ಮಾಡ್ತಾ ಇದ್ದಾರೆ, ಏನೇನು ಯಾರು ಯಾರು ಅಪರಾಧಿಗಳು, ಎಲ್ಲೆಲ್ಲಿ ಯಾರ್ಯಾರಿದ್ದಾರೆ ಅನ್ನೋದು. ಕೊನೆಯದಾಗಿ ಹೇಳೋದೇನಪ್ಪ ಅಂದ್ರೆ ನಮ್ಮ ದೇಶದ ವಿಚಾರಣೆಗಳು ಬದಲಾಗಬೇಕು ಅನ್ನೋದನ್ನ ನಾನು ಕನ್ಸು ಕಾಣ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.